ಹಾಯ್ ಹೆಲೋ ಎಲ್ಲರಿಗೂ
ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೀವಿ.
ಇವಾಗ ನಾವು ಒಂದು ಹೊಸ ವ್ಲಾಗ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ವ್ಲಾಗ್ ಜರ್ನಿ ಏನು ಅಂತಂದ್ರೆ ಫಿಟ್ ಟುಗೆದರ್ ಫಾರ್ಟಿ ಫೋರ್. ಈ ಫಾರ್ಟಿ ಫೋರ್ ಡೇಸ್ ಅಲ್ಲಿ ನಮ್ಮ ಬಾಡಿ ಮತ್ತೆ ಮೈಂಡ್ ನ ಟ್ರಾನ್ಸ್ಫಾರ್ಮ್ ಮಾಡ್ಕೋತೀವಿ. ಅದ್ರಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನನ್ನ ಹಸ್ಬೆಂಡ್ ಎಕ್ಸ್ಪ್ಲೈನ್ ಮಾಡ್ತಾರೆ.
ಅದು ನಾವು ಆಕ್ಚುಲಿ ಕಂಪ್ಲೀಟ್ ಆಗಿ ಏನಂತಾರೆ ಎಕ್ಸಸೈಸು ಎಲ್ಲ ರೀಲ್ಸ್ ಅಲ್ಲಿ ತೋರಿಸ್ತೀವಿ. ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ರಾಜೇಶ್ ಕೋಡೆ ಅನ್ಬಿಟ್ಟು, ಲಕ್ಷ್ಮೀ ರಾಜೇಶ್ ಕೋಡೆ ಅನ್ಬಿಟ್ಟು ಎರಡು ಪ್ರೊಫೈಲ್ ಇದೆ, ಅದ್ರಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಏನಿಲ್ಲ, ಇದನ್ನ ವ್ಲಾಗ್ ಮೂಲಕ ಯಾಕೆ ತೋರಿಸ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತಿಂದ ನಾವು ಫಿಟ್ ಟುಗೆದರ್ ಫಾರ್ಟಿ ಫೋರ್ ಅಂದ್ಬಿಟ್ಟು ಹೊಸ challenge ನ ತಗೊಂತಾ ಇದೀವಿ. ಇವಾಗ ನಾವು ಒಂದು ಟ್ವೆಂಟಿ ಫೈವ್ ಡೇಸ್ challenge ಮಾಡಿದ್ವಿ.
ನಾವು ಟ್ವೆಂಟಿ ಫೈವ್ ಡೇಸ್ challenge ನ ಕಂಪ್ಲೀಟ್ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದೀವಿ. ಅಂಡ್ ರಿಸಲ್ಟ್ಸ್ ಕೂಡ ನೀವು ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಅಲ್ಲಿ ನೋಡ್ಬೋದು.
ಹ್ಮ್
ಅಂಡ್ ತುಂಬಾ ಜನ ಕೇಳ್ತಾ ಇದ್ರಿ ಎಕ್ಸಸೈಸ್ ಏನೇನ್ ಎಕ್ಸಸೈಸ್ ಮಾಡ್ತೀರಾ ಅದನ್ನೆಲ್ಲ ತೋರಿಸಿ ಅಂತ.
ಹ್ಮ್ ಹ್ಮ್
ಸೊ ನಿಮ್ಗೂ ಹೆಲ್ಪ್ಫುಲ್ ಆಗ್ಲಿ ಅಂತ ನಾವು ವ್ಲಾಗ್ ಮುಖಾಂತರ ತೋರಿಸ್ತಾ ಇದೀವಿ.
ಅದು ವ್ಲಾಗ್ ಮುಖಾಂತರ ಅಂತ ಹೇಳಿದ್ರೆ ನಿಮ್ಗೆ ಫಾರ್ಟಿ ಫೋರ್ ಡೇಸ್ ಅಲ್ಲಿ ಏನೇನಂದ್ರೆ ಇದ್ರಲ್ಲಿ ನಿಮ್ಗೆ ನೀವು ನೋಡ್ತೀರಲ್ಲ, ಅದು ಇದು ಜಂಕು ಗಿಂಕು ಅವೆಲ್ಲ ಸ್ವಲ್ಪ ಕಡಿಮೆ ಇರುತ್ತೆ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಅದೆಲ್ಲ. ಇನ್ನು ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿ ನಿಮ್ಮ ವ್ಯಾಲ್ಯೂಯಬಲ್, ನಿಮ್ಮ ಬಾಡಿ ಚೇಂಜ್ ಆಗುತ್ತೆ, ನಮ್ಮ ಜೊತೆಗೆ ನಿಮ್ಮ ಮೈಂಡ್ ಚೇಂಜ್ ಆಗುತ್ತೆ, ಅಟ್ the same time ನಿಮ್ಮ ಲೈಫ್ ಸ್ವಲ್ಪ ಟ್ರಾನ್ಸ್ಫಾರ್ಮ್ ಆಗುತ್ತೆ.
Very true,
fit together forty four ಅಂತ ಹೇಳಿದ್ರೆ ಬರೀ ನಾವು ಟುಗೆದರ್ ಫಾರ್ ಏನಂತಾರೆ ಫಿಟ್ ಆಗ್ತಿಲ್ಲ, ನಿಮ್ಮನ್ನು ಫಿಟ್ ಮಾಡ್ಕೊಂಡು ನಾವು ಫಿಟ್ ಆಗಿ ನೀವು ಏನ್ ಬೇಕಾದ್ರೂ ಮಧ್ಯ ಮಧ್ಯದಲ್ಲಿ ಕ್ವಶನ್ ಅಂಡ್ ಆನ್ಸರ್ಸ್ಗಳಿರ್ತವೆ, ಬೇರೆ ಬೇರೆ ಅಂತ ಏನಂತಾರೆ ಎಂಟರ್ಟೈನ್ಮೆಂಟ್ ಗೇಮ್ಸ್ಗಳಿರ್ತವೆ, ಅದ್ರ ಜೊತೆಗೆ fitness ಇರ್ತವೆ. ಅದು ಈ ಫಾರ್ಟಿ ಫೋರ್ನ ಏನಂತಾರೆ ನಿಜವಾದ ಸೀಕ್ರೆಟ್, ನಿಜವಾದ ಏನಂತಾರೆ ಬ್ಯೂಟಿಫುಲ್ ಥಿಂಗ್ ಅದು.
ವೆರಿ ಟ್ರೂ. ಈ ಒಂದು ಜರ್ನಿಲಿ ನಮ್ಮ ಬಾಡಿ ಹೆಂಗೆ ಟೋನ್ ಅಪ್ ಮಾಡ್ಕೋತೀವಿ, ಅದಕ್ಕೆ ಏನೇನ್ ಡಯಟ್ಸ್ ಎಲ್ಲ ನಾವು ತಗೋತೀವಿ, ಏನೇನ್ ವರ್ಕೌಟ್ಸ್ ಎಲ್ಲ ಮಾಡ್ತೀವಿ ಅನ್ನೋದು ಈ ಫೋರ್ಟಿ ಫೋರ್ ಡೇಸ್ ಅಲ್ಲಿ ನಾವು ತೋರಿಸ್ತೀವಿ. ಆಮೇಲೆ ಯಾವ್ಯಾವ workout ಹಾಕಿದ್ರೆ ಅದು ಯಾವ್ಯಾವ ಇದಕ್ಕೆ ನಮಗೆ ಯೂಸ್ಫುಲ್ ಆಗುತ್ತೆ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ.
ಹ್ಮ್ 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 ಅದು ಗೊತ್ತಾಗತ್ತೆ ನಿಮ್ಗೆ ಹೋಗ್ತಾ ಹೋಗ್ತಾ ಏನೇನ್ workout ಅಂದ್ಬಿಟ್ಟು. ಇವತ್ತು ಇದೆ ನಮ್ದು workout ರುಟೀನ್. ಆಲ್ಮೋಸ್ಟ್ ಇವಾಗ ಬೆಳಗಿನ ಜಾವ ಆರು ಆರು ಕಾಲಾಗಿದೆ, ಸ್ವಲ್ಪ ಇನ್ನೂ ಕತ್ಕತ್ಲೇನೆ ಇದೆ, ಚಳಿ ಇತ್ತು, ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು workout ಮಾಡೋಣ, ಒಂದ್ ಸ್ವಲ್ಪ ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದು ವ್ಲಾಗ್ ಮೂಲಕ ತೋರಿಸ್ತಾ ಇದೀವಿ. ಇದೊಂಥರ ಹೊಸ ಪ್ರಯತ್ನ, ಇದಕ್ಕೆ ನೀವು ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ, ಇನ್ನು ನಮ್ಮ ಸೆಟಪ್ಗಳು ಯಾವ ರೀತಿ ಇದೆ, ಇನ್ನು dumbbells ಗಳೆಲ್ಲ ಏನೇನು, ಮತ್ತೆ ನಮ್ಮ ಸೆಟಪ್ ಯಾವ ರೀತಿ ಇದೆ.
ಅಟ್ the same ಟೈಮ್ ಹಾ
ನಮ್ಮ ಚಿಕ್ಕ ಸೆಟಪ್ ಏನ್ ಜಿಮ್ ಗಿಮ್ ತರ ಏನಲ್ಲ, ಹೋಮ್ ಸೆಟಪ್ ಮಾಡಿದೀವಿ. ಅದನ್ನೆಲ್ಲ ನಿಮ್ಗೆ ಟೂರ್ ತೋರಿಸ್ತೀವಿ ಇವತ್ತು. ನಾಳೆಯಿಂದ ಬೇರೆ ಬೇರೆದು ರುಟೀನ್ಸ್ಗೆಲ್ಲ ತೋರಿಸ್ತಾ ಇರ್ತೀವಿ. ಇದು ನೀವು ಪ್ರತಿನಿತ್ಯ ನಮ್ಮನ್ನು ಫಾಲೋ ಮಾಡ್ತಾ ಇರಬೇಕು, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೆ ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ.
ಎಷ್ಟೊಂದು ಹೋಮ್ ವರ್ಕೌಟ್ಸ್ ಹೆಂಗಿರುತ್ತೆ, ಇದು ನಿಮ್ಗೂ ಯೂಸ್ಫುಲ್ ಆಗುತ್ತೆ. ಸೊ ಏನೇನ್ ಸೆಟಪ್ ಮಾಡ್ಕೊಂಡಿದೀವಿ ಅಂತ ತೋರಿಸ್ತೀವಿ. ಸೊ ಸ್ಟೇ tune with us.
ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡ.
ಹಿಂಗಿದೆ ನಮ್ಮ ಮಿನಿ workout ಸೆಟಪ್. ಸೊ ಏನೇನ್ ಬೇಕು, ಏನೇನ್ ಅರೇಂಜ್ ಮಾಡ್ಕೊಂಡಿದೀವಿ ಅಂತ ತೋರಿಸ್ತೀವಿ. ಜಸ್ಟ್ ಈ ಒಂದ್ ಸ್ವಲ್ಪ ಸ್ಕ್ರೀನ್ ಹಾಕೊಂಡಿದೀವಿ, ಬ್ಯಾಕ್ ಡ್ರಾಪ್.
ಇದು ಬ್ಯಾಕ್ ಡ್ರಾಪ್ ಹಾಕಿದೀವಿ. ಬ್ಯಾಕ್ ಡ್ರಾಪ್ ಎಂತಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ನೀಟಾಗಿ ಕಾಣಿಸ್ಲಿ ವಿಡಿಯೋಗೆ.
ಹಾ
ಇದು ಎಸ್ಪೆಷಲಿ ನಮ್ಮ ರೀಲ್ ಸೆಟಪ್ ಇದು.
ಹ್ಮ್ <laughs>
ಇದೆಲ್ಲ ನಿಮ್ಗೆ ರಾ ರಾ ತೋರಿಸ್ತಾ ಇದೀವಿ. ಎಂತಕ್ಕಂತ ಹೇಳಿದ್ರೆ ಕೆಲವರೆಲ್ಲ ಸೆಟಪ್ ಮಾಡ್ಬಿಟ್ಟು ಇದೆಲ್ಲ ತೋರಿಸ್ತಾರಲ್ಲ ಲಕ್ಸುರಿ ಆಗಿ, ಹಾ ಯಾರಿಗೂ ಗೊತ್ತಿರಲ್ಲ ಅದು.
ಬಿಹೈಂಡ್ the scenes ಏನೇನಿರುತ್ತೆ ಅಂತ ವ್ಲಾಗ್ ಅಲ್ಲಿ ಕಾಣಿಸುತ್ತೆ.
ಬಟ್ ರೀಲ್ಸ್ ವ್ಲಾಗ್ಸ್ ಗಳಿಗೆಲ್ಲ ಏನಂತಾರೆ ಬಿಹೈಂಡ್ the scenes ಇದೇ ರೀತಿ ಬರೋದು ಆಕ್ಚುಲಿ ಸೆಟಪ್ ಗಳು.
ಹೌದು.
ಅದೇ ರೀತಿ ನಾವು ಒಂದು ಸಿಂಪಲ್ ಸೆಟಪ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹಂಗೆ ನಮ್ಮ ವರ್ಕೌಟ್ಸ್ ಗೆ ಎಲ್ಲ ಯೂಸ್ ಆಗ್ಲಿ ಅಂತ yoga mat. At the same time ನಾವು ಲಾಸ್ಟ್ ಟೈಮ್ ಎಲ್ಲ ಡಂಬಲ್ಸ್ ಎಲ್ಲ ಯೂಸ್ ಮಾಡ್ಕೊಂಡು ಯಾವ ವರ್ಕೌಟ್ಸ್ ಮಾಡಿಲ್ಲ ಟ್ವೆಂಟಿ ಫೈವ್ ಡೇಸ್ challenge ಅಲ್ಲಿ.
ಹ್ಮ್ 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 ಹ್ಮ್
ಈ ಸತಿ ನಾವು ಬಾಡಿ ಟೋನ್ ಅಪ್ ಆಗಿರೋದ್ರಿಂದ we are using dumbbells.
Body tone up ಅಂತ ಏಂತಕ್ಕಂತ ಹೇಳ್ತಾ ಇದೀನಿ ಅಂದ್ರೆ, ಈ ಸಲ ಫ್ಯಾಟ್ ಲಾಸ್ ಪ್ಲಸ್ ಏನಂತಾರೆ ಮಸಲ್ ಟೋನ್ ಅಪ್ ಆಗೋ ರೀತಿ. ಇವಾಗ ಫ್ಯಾಟ್ ಲಾಸ್ ಮಾಡಿದಾಗ ಏನಾಗುತ್ತೆ, ಕೆಲವ್ರಿಗೆ ಮಸಲ್ ಎಲ್ಲ ಒಂಥರ ಜೋತ್ ಬೀಳೋದು, ಮಸಲ್ ಅಲ್ಲಿ ಮಸಲ್ಸೇ ಇಲ್ದಿರೋ ತರ ಫೀಲ್ ಆಗುತ್ತೆ.
Hmm very true.
ಬಟ್ ಈ ಇದ್ರಲ್ಲಿ ನಮ್ಮ ಪ್ರೋಗ್ರಾಮ್ ಅಲ್ಲಿ ಫಾರ್ಟಿ ಫೋರ್ ಡೇಸ್ ಪ್ರೋಗ್ರಾಮ್ ಅಲ್ಲಿ ಫ್ಯಾಟು ಬರ್ನ್ ಆಗುತ್ತೆ, ಅಟ್ the same time ನಿಮ್ಗೆ ಏನಂತಾರೆ ಮಸಲ್ಸ್ ಟೋನ್ ಅಪ್ ಆಗಿರೋ ತರ ಕಾಣಿಸುತ್ತೆ. ಅದು ಎಸ್ಪೆಷಲಿ ವಿಮೆನ್ಗೆ. ಹುಡುಗರಾದ್ರೆ ಅದು ಇದು strengthening workout ಮಾಡ್ತಾರೆ, ಹುಡುಗಿರ್ಗೆ ಪಾಪ ಏನ್ workout ಮಾಡ್ಬೇಕು ಅಂತ ಗೊತ್ತಾಗಲ್ಲ.
ಇಲ್ಲಿ ಬಾಡಿ ಫ್ಯಾಟ್ಸ್ ಎಲ್ಲ ಒಂದ್ ಸ್ವಲ್ಪ ಜಾಸ್ತಿ ಸ್ಟೋರೇಜ್ ಆಗುತ್ತೆ.
ಹಾ ಹಾ
ಲಾಸ್ಟ್ ಟೈಮ್ ನಾವು ಜಸ್ಟ್ ಬಾಡಿ ವೇಟ್ ಅಲ್ಲಿ ವರ್ಕೌಟ್ಸ್ ಮಾಡ್ತಾ ಇದ್ವಿ, ಈ ಸತಿ ಜಸ್ಟ್ ಡಂಬಲ್ಸ್. ಸೊ ಈ ತ್ರೀ ಕೆಜಿ ಡಂಬಲ್ಸ್ ಒಂದಿದೆ, ಆಮೇಲೆ ಅಲ್ಲಿ one KG.
ಇದು ತ್ರೀ ಕೆಜಿ ಮತ್ತೆ one KG as Usual ಹುಡುಗಿರು ಒನ್ ಕೆಜಿ ಡಂಬಲ್ಸ್, ಹುಡುಗರು ತ್ರೀ ಕೆಜಿ ಡಂಬಲ್ಸ್. ಹೋಗ್ತಾ ಹೋಗ್ತಾ ಡಂಬಲ್ಸ್ ರೆಪ್ಯುಟೇಷನ್ಸ್ ಗಳು ಜಾಸ್ತಿ ಮಾಡ್ತೀವಿ, ವೆಯ್ಟ್ ಇನ್ಕ್ರೀಸ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ.
ಹ್ಮ್
ಸೊ ಇದು ನಮ್ಮ ಕಂಪ್ಲೀಟ್ ಮೊದಲನೇ ದಿನದ್ದು ರುಟೀನ್ ಹೇಗಿರುತ್ತೆ ಅಂತ ತೋರ್ಸೋದಕ್ಕೋಸ್ಕರ.
ಹಾ ಏನೇನ್ ಸೆಟಪ್ ಮಾಡ್ಕೊಂಡಿದೀವಿ, ಹೆಂಗ್ ಹೆಂಗಿರುತ್ತೆ ಅಂತೆಲ್ಲ ನಿಮ್ಗೆ ಜಸ್ಟ್ ಒಂದು ಇಂಟ್ರೊಡಕ್ಷನ್ ವಿಡಿಯೋ ತರ.
ಹ್ಮ್ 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 ಇಂಟ್ರೊಡಕ್ಷನ್ ಅಷ್ಟೇ ಇದು. ಇನ್ನು ಹೋಗ್ತಾ ಬೇಜಾನ್ ಇದೆ ನಿಮ್ಗೆ ಕಂಟೆಂಟ್. ಸೊ ಇದು ಮೊದಲನೇ ದಿವಸ ಯಾರ್ಯಾರು ನೋಡ್ತಾ ಇದೀರೋ ಅವರು ಫಸ್ಟ್ ನೀವ್ ಏನ್ ಮಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮ್ಗೆ ಪ್ರತಿನಿತ್ಯ ಏನ್ ವ್ಲಾಗ್ಸ್ ಗಳು ಬರುತ್ತೆ ಅನ್ನೋದು ನಿಮ್ಗೆ ನೋಟಿಫಿಕೇಶನ್ ಗಳು ಬರ್ತಾ ಇರುತ್ತೆ.
ನಮ್ ಜರ್ನಿ ಜೊತೆ ನೀವು ಈ ಜರ್ನಿಗೆ ಜಾಯ್ನ್ ಆಗಿ. So we will stay fit together, ಹಂಗೆ you can stay fit together with us.
hmm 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 ಹ್ಮ್ ಹ್ಮ್ ಅದೇ ಫಿಟ್ ಟುಗೆದರ್ ಅಂತ ಹೇಳಿದ್ರೆ ಬರೀ ನಾವು ಟುಗೆದರ್ ಏನಪ್ಪ ಏನಪ್ಪ ನಾವು ಮದ್ವೆ ಆಗಿಲ್ದವ್ರು ಏನ್ ಸರ್ ಮಾಡೋದು ಅಂತ ಹೇಳಿದ್ರೆ, ನೀವು ಸಿಂಗಲ್ ಏನಂತಾರೆ ಫಿಟ್ ಆಗಿ, ನೀವು ಫಿಟ್ ಆಗ್ಬಿಟ್ಟು ಬೇರೆಯವ್ರಿಗೆ ಏನಂತಾರೆ fitness ನ ಹರಡಿ.
<laughs>
ಏನಂತ ಹೇಳಿದ್ರೆ ಬರೀ ನಾವು ಆ ಜಿಮ್ಗೆ ಹೋಗ್ಬೇಕು, ಯೋಗ ಕ್ಲಾಸ್ಗೆ ಹೋಗ್ಬೇಕು ಅಂತಲ್ಲ, ನಮ್ಮ ಪ್ಲೇಸ್ ಎಲ್ಲಿರುತ್ತೋ ಅಲ್ಲೇ ನಾವು ಯೋಗಾನು ಮಾಡ್ಬೋದು, ಜಿಮ್ಮು ಮಾಡ್ಬೋದು, workout ಮಾಡ್ಬೋದು, at the same time fat burn ಮಾಡ್ಬೋದು.
Not only fitness, ಇದೊಂದು ನಮ್ಮ ಲೈಫ್ ಅಲ್ಲಿ ಒಂದು ಡಿಸಿಪ್ಲಿನ್ ಕೂಡ ಇಟ್ಕೊಳೋ ತರ ಆಗುತ್ತೆ.
ಹೌದು.
So every day waking up at five thirty six o'clock easy ಅಲ್ಲ.
hmm
ಆ ತರ if you train your mind, life ಅಲ್ಲೂ ಕೂಡ you can be successful.
ಹ್ಮ್ ಹ್ಮ್ ನೀವು ಆತರ ಸಕ್ಸಸ್ಫುಲ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳಿ? ಈ fit ಟುಗೆದರ್ ಫಾರ್ಟಿ ಫೋರ್ ನ ನೀವು ಫಾಲೋ ಮಾಡಬೇಕು, at the same time subscribe ಮಾಡಬೇಕು.
Subscribe ಮಾಡಿ, ಫಾಲೋ ಮಾಡಿ.
ಇದು ನಮ್ಮ ಸಿಂಪಲ್ ಸೆಟಪ್. ಈ ಸೆಟಪ್ ಅಲ್ಲಿ ನಾವಿಬ್ರು ಯಾವ ರೀತಿ workout ಮಾಡ್ತೀವಿ ಅನ್ಬಿಟ್ಟು ನಿಮ್ಗೆ ಸ್ಮಾಲ್ ಬಿಟ್ಟು
ಇನ್ನು ಏನೇನ್ ವರ್ಕೌಟ್ಸ್ ಇರುತ್ತೆ ಎಲ್ಲ ಮುಂದೆ ನೆಕ್ಸ್ಟ್ ವ್ಲಾಗ್ಸ್ ಅಲ್ಲೆಲ್ಲ ತೋರಿಸ್ತಾ ಹೋಗ್ತೀವಿ.
ಈ ಸ್ಮಾಲ್ ಬಿಟ್ಟು ನಿಮ್ಗೆ ಇವತ್ತು ತೋರಿಸ್ತೀವಿ. ಇದೇ ವ್ಲಾಗ್ ಅಲ್ಲಿ ಬರುತ್ತೆ, ನೀವು ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನೇನ್ ಕೊನೆ ಬಂತು, ಪಾಪ ಜಾಸ್ತಿ ತಲೆ ಕೆರ್ಕೋಬೇಡಿ ಆಯ್ತಾ.
<laughs>
ಕೊನೆ ಬಂತು, ಆ ಕೊನೆ ಇದ್ರಲ್ಲಿ ನಿಮ್ಗೆ ನಾವ್ ಏನೇನೆಲ್ಲ workout ಮಾಡಿದೀವಿ ಸ್ಮಾಲ್ ಸ್ಮಾಲ್ ಬಿಟ್ಟಿರುತ್ತೆ, ನೋಡಿ ಎಂಜಾಯ್ ಮಾಡಿ. ಇದೇ ರೀತಿ ನಮ್ಮ ವ್ಲಾಗ್ ಚಾನೆಲ್ ನ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.